ಬಹಳಷ್ಟು ಜನ ಅವ್ರದೇ ಆದಂಥ ವ್ಯಾಖ್ಯಾನಗಳನ್ನ, ಅವ್ರದೇ ಆದಂಥ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಅದು ನಮಗೆ ಅಷ್ಟು ದೊಡ್ಡ ಪ್ರಮುಖವಾದಂಥ ವಿಷಯ ಅಲ್ಲ. ಇವತ್ತು ಪ್ರತಿಯೊಂದು ಸಂದರ್ಭದಲ್ಲೂ ಬೆಂಗಳೂರಿನ ನಿರ್ಮಾತ ಯಾರು ಅಂತ ಹೇಳಿದ್ರೆ ಕೆಂಪೇಗೌಡರು ಅಂತ ಹೇಳಿ ಹೇಳ್ತಕ್ಕಂಥ ಮಾತು ಇವತ್ತು ಪ್ರಸ್ತುತ. ಅವ್ರು ಎಲ್ಲಿಂದ ಬಂದರು, ಯಾಕೆ ಬಂದರು, ಹೇಗೆ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅವರ ನಿರೀಕ್ಷೆ ಮೀರಿ ಇವತ್ತು ಬೆಂಗಳೂರು ಬೆಳೆದು ನಿಂತಿದೆ. ಏನೋ ಒಂದು ವ್ಯವಸ್ಥಿತವಾದಂಥ ವಿನ್ಯಾಸವನ್ನ ಹಾಕೊಂಡು ನಿರ್ಮಾಣ ಮಾಡಿದ್ರು. ಆದರೆ ನಾವುಗಳು ನಮ್ಮಗಳ ಸ್ವಾರ್ಥಕ್ಕೆ, ನಮ್ಮಗಳ ಹಣದ ದಾಹಕ್ಕೆ ಅಂತ ಸುಂದರವಾದ ಬೆಂಗಳೂರು ಮತ್ತಷ್ಟು ಸುಂದರಗೊಳಿಸೋದು ಬಿಟ್ಟು ಇವತ್ತು ಅದನ್ನು ವಿಕೃತಗೊಳಿಸ್ತಕ್ಕಂಥ ಕೆಲಸಗಳನ್ನ ಇತ್ತೀಚಿನ ಹಲವಾರು ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ಏನು ಕೆರೆಗಳಿತ್ತು ಬೆಂಗಳೂರಿನಲ್ಲಿ, ಆ ಕೆರೆಗಳಲ್ಲಿ ಇವತ್ತು ಬಸ್ ನಿಲ್ದಾಣಗಳು ಎದ್ದಿದ್ದಾವೆ, ವಾಣಿಜ್ಯ ಕಟ್ಟಡಗಳು ಬಂದಿದ್ದಾವೆ, ಬಡಾವಣೆಗಳು ಬಂದಿದ್ದಾವೆ, ಇನ್ನ ಹಲವಾರು ಉದ್ಯಾನವನಗಳು ಮಾಯ ಆಗಿದ್ದಾವೆ. ಇವೆಲ್ಲವನ್ನ ನೋಡಿದಾಗ ನಾವು ಇವತ್ತು ಕೆಂಪೇಗೌಡರ ಬಗ್ಗೆ ಮಾತಾಡೋದಕ್ಕೆ ನಾವು ಯೋಗ್ಯರ ಹೌದಾ ಅಲ್ವಾ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನ ನಮ್ಮನ್ನು ಆಯ್ಕೆ ಮಾಡುವಂಥದ್ದು ಪ್ರಜೆಗಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಬೇಕಾದಂಥದ್ದು, ಮುಂದಿನ ಪೀಳಿಗೆ ಬಗ್ಗೆ ಯೋಚನೆ ಮಾಡಿ ಮುಂದಿನ ಪೀಳಿಗೆಗೆ ನಾವು ಏನು ಸೌಲಭ್ಯ ಸೌಕರ್ಯಗಳನ್ನು ಮಾಡಿದಾಗ ಅವರ ನೆಮ್ಮದಿಯ ಬದುಕನ್ನ ಬಾಳಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಮುಂದೆ ನಾವು ಹಾಕೊಂಡಿರ್ತಕ್ಕಂಥ ದಾರಿಯನ್ನ ಮುಂದುವರಿಸಿ ಮತ್ತಷ್ಟು ಉತ್ತಮವಾದಂತಹ ಕೆಲಸಗಳನ್ನ ಅವರ ಮುಂದಿನ ಪೀಳಿಗೆಗೆ ಮಾಡ್ತಕ್ಕಂಥದ್ದಕ್ಕೆ ನಾವು ದಾರಿ ತೋರಿಸ್ಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಇವ್ಯಾವೂ ಇವತ್ತು ನಮ್ಮೆಲ್ಲರ ಮುಂದೆ ಇಲ್ಲ. ಚುನಾವಣೆ ವ್ಯವಸ್ಥೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಯಾರು ಇವತ್ತು ನನ್ನ ಊರು ಚೆನ್ನಾಗಿರ್ಬೇಕು, ನನ್ನ ಪರಿಸರ ಚೆನ್ನಾಗಿರ್ಬೇಕು, ನನ್ನ ಕುಟುಂಬದ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಕ್ಕಂಥವ್ರನ್ನ ನಾನು ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಚಿಂತನೆಗಳು ಇವತ್ತು ನಮ್ಮಲ್ಲಿಲ್ಲ. ಇವತ್ತು ಈ ಗಳಿಗೆಯಲ್ಲಿ ನನಗೇನು ಸಿಗ್ತದೆ? ಚುನಾವಣೆ ಸಂದರ್ಭದಲ್ಲಿ ಯಾರು ಜಾತಿ ಧರ್ಮದ ಹೆಸರಿನಲ್ಲಿ ಸಮಾಜವನ್ನ ವಿಭಜನೆ ಮಾಡ್ತಾರೆ ಅಂಥದಕ್ಕೆ ಹೆಚ್ಚು ನಾವು ಗಮನ ಕೊಡ್ತೀವಿ ವಿನ ಇವತ್ತು ನಮ್ಮ ಮಕ್ಕಳ ಭವಿಷ್ಯತ್ತು ಯಾವ ರೀತಿ ರೂಪುಗೊಳ್ಳಬೇಕು, ನನ್ನ ಮನೆ ಯಾವ ರೀತಿ ಉತ್ತಮಗೊಳ್ಳಬೇಕು, ನನ್ನ ಬಡಾವಣೆ ಯಾವ ರೀತಿ ಉತ್ತಮ ಆಗಬೇಕು, ನನ್ನ ಊರು ಯಾವ ರೀತಿ ಉತ್ತಮ ಆಗಬೇಕು, ನನ್ನ ನಗರ ಯಾವ ರೀತಿ ಉತ್ತಮ ಆಗಬೇಕು, ನನ್ನ ರಾಜ್ಯ ಯಾವ ರೀತಿ ಉತ್ತಮ ಆಗಬೇಕು, ನನ್ನ ದೇಶ ಇವತ್ತು ಪ್ರಪಂಚದ ಭೂಪಟದಲ್ಲಿ ಯಾವ ರೀತಿ ನನ್ನ ದೇಶ ಮುಂದುವರೆದ ದೇಶವಾಗಿ ಹೊರಹೊಮ್ಮಬೇಕು ಅತಿ ಶೀಘ್ರದಲ್ಲಿ ಅಂತಕ್ಕಂಥ ಆಲೋಚನೆಗಳು ನಮ್ಮಲ್ಲಿಲ್ಲ. ಆದರೆ ನಾವು ಇವತ್ತು ಬಹಳಷ್ಟು ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ. ಇವತ್ತು ಚಿಂತಾಮಣಿಯಲ್ಲಿ ತಾವೆಲ್ಲರೂ ಬಹಳ ಹೆಚ್ಚಿನ ಶ್ರದ್ಧೆ ವಹಿಸಿ ಒಂದು ಉತ್ತಮವಾದಂತಹ ಯಶಸ್ವಿ ಕಾರ್ಯಕ್ರಮವನ್ನ ತಾವೆಲ್ಲರೂ ಆಯೋಜಿಸಿದ್ದೀರ. ನಾನು ಚಿಕ್ಕಬಳ್ಳಾಪುರದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದೆ, ರಾಜ್ಯ ಸರ್ಕಾರಗಳು, ಹಲವಾರು ಜನ ದಾರ್ಶನಿಕರು, ಹಲವಾರು ಜನ ಸಾಧಕರು ಚರಿತ್ರೆಯಲ್ಲಿ ತಮ್ಮದೇ ಆದಂಥ ಛಾಪನ್ನ ನಮ್ಮ ಕಲೆ ಮತ್ತು ಸಂಸ್ಕೃತಿ, ನಮ್ಮ ದೇಶದ ಒಂದು ಭವಿಷ್ಯತ್ತನ್ನ, ಕನಸನ್ನ ಕಂಡಿರ್ತಕ್ಕಂಥ ಅವ್ರ ಹೆಸರುಗಳಲ್ಲಿ ಇವತ್ತು ನಾವು ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಲವಾರು ಸರ್ಕಾರಗಳು ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾವೆ. ಇವತ್ತು ನಮ್ಮ ರಾಜ್ಯ ಸರ್ಕಾರ 50,000 ಇದ್ದಂತ ಈ ಒಂದು ತಾಲೂಕಿನ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು 1 ಲಕ್ಷ ಘೋಷಣೆ ಮಾಡಿರ್ತಕ್ಕಂಥದ್ದು. ಹಲವಾರು ಸಮುದಾಯಗಳ ಕಾರ್ಯಕ್ರಮಗಳಿಗೆ ಅನುದಾನವನ್ನು ಸರ್ಕಾರ ಕೊಡುತ್ತೆ. ಪ್ರಾರಂಭದಲ್ಲಿ ಎಲ್ಲರೂ ಬಹಳ ಉತ್ಸಾಹದಿಂದ ತಮ್ಮ ತನು ಮನ ಧನವನ್ನು ಅರ್ಪಿಸಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದು ಬಂದರು. ಆದರೆ ಇತ್ತೀಚೆಗೆ ಎಲ್ಲೋ ಒಂದು ಕಡೆ ಅದು ಕ್ಷೀಣಿಸೋಗಿದೆ. ಕೇವಲ ಕಾಟಾಚಾರಕ್ಕೆ ನಾವು ಜಯಂತಿಗಳನ್ನು ಮಾಡುವಂಥ ಒಂದು ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಯೋಚನೆ ಮಾಡಬೇಕು. ಬರೀ ಪ್ರಾರಂಭದಲ್ಲಿರ್ತಕ್ಕಂಥ ಉತ್ಸಾಹ ಈ ಕ್ಯಾಟ್ ಕುಗ್ಗೋಗಿದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕು. ಇವತ್ತು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಈ ಜಯಂತಿಗಳನ್ನ ಸರ್ಕಾರ ಆಯೋಜನೆ ಮಾಡ್ತಾ ಇಲ್ಲ. ಎಲ್ಲ ಜಾತಿ ಧರ್ಮಗಳಲ್ಲಿ ಇರ್ತಕ್ಕಂಥ ಸಾಧಕರ ಬಗ್ಗೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ತಿಳ್ಕೋಬೇಕು. ಅವರು ನಮಗೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನವನ್ನ ನಾವು ಪಾಲನೆ ಮಾಡಬೇಕು. ಅವರ ಮಹತ್ ಕಾರ್ಯಗಳನ್ನ ನಾವು ಮುಂದಿನ ಪೀಳಿಗೆಗೆ ತಿಳಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಜಯಂತಿಗಳನ್ನು ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಒಂದು ರೀತಿ ನಿರುತ್ಸಾಹ ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಈ ಕಾರ್ಯಕ್ರಮಗಳಲ್ಲಿ ಆ ಸಮುದಾಯಗಳಿಗೆ ಸೇರಿರ್ತಕ್ಕಂಥ ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನ, ಅವರ ಪಡೆದಿರ್ತಕ್ಕಂಥ ಅಂಕಗಳನ್ನ ಇವತ್ತು ಅವ್ರಿಗೆ ಮತ್ತಷ್ಟು ಉತ್ತೇಜನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆ ಸಮಾಜದಲ್ಲಿರ್ತಕ್ಕಂಥ ಗಣ್ಯರು ಮುಂದೆ ಬಂದು ಅವರಿಗೆ ಆರ್ಥಿಕವಾಗಿ ಅವರಿಗೆ ಬಹುಮಾನವನ್ನು ಕೊಡ್ತಕ್ಕಂಥ ಒಂದು ಮಹತ್ವದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾರ್ಯಾರು ನಮ್ಮ ಮುಖಂಡರು ಮುಂದೆ ಬಂದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ರೀತಿಯಾಗಿ ನಾವು ಮಕ್ಕಳನ್ನ ಹೆಚ್ಚೆಚ್ಚು ವಿದ್ಯಾವಂತರನ್ನಾಗಿ ಮಾಡಿದಾಗ ಸಮಾಜದಲ್ಲಿ ಪರಿವರ್ತನೆ ಆಗ್ತದೆ, ಜಾತಿ ಪದ್ಧತಿ ನಿರ್ಮೂಲನ ಆಗ್ತದೆ. ಯಾವತ್ತು ವಿದ್ಯಾವಂತರಾಗ್ತೀವಿ, ಆರ್ಥಿಕವಾಗಿ ಸದೃಢರಾಗ್ತೀವಿ, ಸಮಾಜದಲ್ಲಿ ಗೌರವಯುತವಾದಂಥ ಸ್ಥಾನವನ್ನು ನಾವು ಪಡಿತೀವಿ. ಆಗ ಸಮಾಜದಲ್ಲಿರ್ತಕ್ಕಂಥ ಈ ಒಂದು ವ್ಯತ್ಯಾಸಗಳು ಅವು ತಂತಾನಾಗೆ ಇವತ್ತು ಬೆರೆತು ಹೋಗ್ತಾ ಇದೆ. ನಾನು ನೋಡ್ತಾ ಇದ್ದೀನಿ, ಇತ್ತೀಚೆಗೆ ಬಹಳಷ್ಟು ಜನ ಮದುವೆ ಸಮಾರಂಭಗಳಿಗೆ ಕರೆಯುವಂಥ ಸಂದರ್ಭದಲ್ಲಿ ನೋಡ್ತಾ ಇದ್ದೀನಿ, ಜಾತಿ ವ್ಯವಸ್ಥೆ ಇವತ್ತು ತಂತಾನಾಗೆ ಇವತ್ತು ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ವಿದ್ಯಾವಂತ ಮಕ್ಕಳು ತಮಗೆ ತಮ್ಮ ಜೀವನ ಸಂಗಾತಿ ಅಥವಾ ಜೀವನ ಸಾಗಿಸ್ತಕ್ಕಂಥ ಹುಡುಗನನ್ನ ಇವತ್ತು ಅವರ ವಿದ್ಯಾರ್ಹತೆಗೆ ಅನುಗುಣವಾಗಿ, ಅವರ ಮನಸ್ಸಿಗೆ ಇಚ್ಛೆಗೆ ಅನುಗುಣವಾಗಿ ಇವತ್ತು ಈ ಜಾತಿ ವ್ಯವಸ್ಥೆಯ ಗೋಡೆಯನ್ನು ದಾಟಿ ಇವತ್ತು ಆಯ್ಕೆಗಳನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ನಾನು ಯಾಕೆ ಈ ಸಂದರ್ಭದಲ್ಲಿ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವೇನಾದರೂ ಪ್ರಗತಿ ಸಾಧಿಸಬೇಕಾದ್ರೆ ಈ ಒಂದು ಏನು ತಡೆಗೋಡೆ ಇದೆ, ಆ ತಡೆಗೋಡೆಯನ್ನ ಮೀರಿ ನಾವು ಆಲೋಚನೆ ಮಾಡ್ತಕ್ಕಂಥದ್ದು ಸೂಕ್ತ. ಕೆಂಪೇಗೌಡರು ಅವತ್ತಿನ ಸಂದರ್ಭದಲ್ಲಿ ಯಾವುದೇ ಒಂದು ಒಕ್ಕಲಿಗ ಸಮುದಾಯಕ್ಕೋಸ್ಕರ ಮೀಸಲಾಗಿ ಅವರು ಅವರ ಆಲೋಚನೆಗಳು, ಅವರ ಕನಸುಗಳನ್ನ ಕಟ್ಕೊಳ್ಳಿಲ್ಲ. ಎಲ್ಲ ಜಾತಿ ವರ್ಗದವರು ಅವರೆಲ್ಲರೂ ಇದ್ರೆ ಸಮಾಜ, ಅವರೆಲ್ಲರಿಗೂ ಬದುಕು ಸಿಕ್ಕದ್ರೆ ಸಮಾಜ, ಅವರೆಲ್ಲ ಬದುಕಿನಲ್ಲಿ ಹಸನಾದ್ರೆ ಮಾತ್ರ ಇವತ್ತು ಒಂದು ನವ ನಿರ್ಮಾತ, ಒಂದು ಏನು ಗಾಂಧೀಜಿ ಅವರು ಏನು ಒಂದು ರಾಮರಾಜ್ಯದ ಕನಸನ್ನ ಕಂಡಿದ್ರು, ನಂತರದ ದಿನಗಳಲ್ಲಿ ಆ ರೀತಿಯಾಗಿ ಒಂದು ವ್ಯವಸ್ಥೆ ಸೃಷ್ಟಿಯಾಗತ್ತೆ ಅಂತಕ್ಕಂಥದ್ದನ್ನ ಕೆಂಪೇಗೌಡರು ಬಹಳ ಹಿಂದೆನೆ ಆಲೋಚನೆ ಮಾಡಿರ್ತಕ್ಕಂಥದ್ದು. ಅದರಿಂದ ಇವೆಲ್ಲವನ್ನ ನಾವು ವಿದ್ಯಾವಂತರಾಗಿ ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ಏನೇ ಏರ್ಪೇರುಗಳಾಗಲಿ ರಾಜಕಾರಣದಲ್ಲಿ ನಮ್ಮ ಜವಾಬ್ದಾರಿಯನ್ನ ನಾವು ನಿಭಾಯಿಸಿದಾಗ ಸಮಾಜದಲ್ಲಿ ನಮಗೂ ಒಂದು ಗೌರವ ಉಳಿತದೆ, ಮುಂದಿನ ಪೀಳಿಗೆ ನಮ್ಮನ್ನು ನೆನೆಸ್ಕೊಳ್ತಕ್ಕಂಥ ಕೆಲಸಗಳಾಗ್ತವೆ. ಈ ನಿಟ್ಟಿನಲ್ಲಿ ನಾವೀಗ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗ ಉದಾಹರಣೆಗೆ ಇವತ್ತು ನಗರದ ಹೃದಯ ಭಾಗ ಎದುರುಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ, ನಾನು ಕಂಡಂಥ ಕನಸು ಬೇರೆ ಇತ್ತು. ರಾಜಕೀಯ ವ್ಯವಸ್ಥೆಯಲ್ಲಿ ಬದಲಾವಣೆಗಳಾಗ್ತವೆ. ಆ ಬದಲಾವಣೆಗಳ ಕಾರಣ.